ದತ್ಸ ಬೀದಿ ದಾವುತ್ಸ ಬೀದಿ ಅಮಾನುಲಾ ಬೀದಿಯಲ್ಲಿ ಫಸ್ಟ್ ಕ್ರಾಸ್ ದಾವ್ಸಬ್ ಬೀದಿಯಲ್ಲಿ ನಾಯಿಗಳು ಎಂಟನ ವಾರ್ಡಲ್ಲಿ ಇಪ್ಪತ್ತ್ ಮೂರನೇ ವಾರ್ಡ್ ಇಪ್ಪತ್ತೆರಡನೇ ವಾರ್ಡಲ್ಲಿ ನಾಯಿಗಳ ಹಾವಳಿ ತುಂಬ ಜಾಸ್ತಿ ಆಗಿದೆ ತುಂಬ ಜಾಸ್ತಿ ಅಂತಂದ್ರೂ ನಾಯಿಗಳು ಒಂದು ಅರವತ್ತು ನಾಯಿ ಇರ್ಬೋದು ಇವತ್ತು ರಾಕಾಡ್ತಾಯಿದ್ದ ಮಗು ಮೇಲೆ ದಾಳಿ ಮಾಡಿದೆ ನಾಯಿ ಎರಡು ನಾಯಿ ಬಂತು ಆದರೂ ಒಂದು ನಾಯಿ ಬಂದು ದಾಳಿ ಮಾಡಿದೆ ದಾಳಿ ಮಾಡಿ ಕತ್ತ ಹತ್ರ ಹಿಡಿದು ಮಗು ಬ್ಲಡ್ಡೆ ನಿಲ್ತಾ ಇಲ್ಲ ಆ ಮಗು ಆ ಉಳ್ಸಕ್ಕೆ ಹೋಗಿದ್ದು ಆ ಮಗು ಅಜ್ಜನಿಗೂ ಕೂಡ ದಾಳಿ ಮಾಡಿ ಅವ್ರಿಗೂ ಕೂಡ ನಾಯಿ ಕಡ್ದಿದೆ ಈ ಮಗುಗೆ ಇಂದು ಬ್ಲಡ್ ನಿಲ್ತಲ್ಲ ಎರಡು ವರ್ಷದ ಮಗು ಇದೇ ರೀತಿ ತುಂಬ ಸಲಿ ನಾಯಿಗಳು ಅಟ್ಯಾಕ್ ಮಾಡಿದಾಗ ನಾವೇ ಎಷ್ಟೋ ನಾಯಿಗಳನ್ನೆಲ್ಲ ಹೊಡೆದಿ ಅಲ್ಲಿಂದ ಓಡಿಸಿದ್ದೀವಿ ಮಕ್ಕಳು ನುಡಿಸಿದ್ವಿ ನಾವು ತುಂಬ ಕಷ್ಟ ಆಗಿದೆ ಮಕ್ಕಳೆಲ್ಲ ಓಡಾಡೋದಕ್ಕೆ ತುಂಬ ಕಷ್ಟ ಆಗಿದೆ ಹೆಂಗಸರು ಓಡೋದಕ್ಕೆ ತುಂಬ ಕಷ್ಟ ಇದೆ ಪುರಸಭೆಯವ್ರಿಗೆ ಸಲ ಹೇಳಿದ್ದೀನಿ ನಾನು ಭಾಳ ಸಲ ಹೇಳಿದ್ದೀನಿ ಈ ಥರ ನಾಯಿಗಳು ತುಂಬ ತೊಂದರೆ ಆಗಿದೆ ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು ಇರಲಿ ಯಾರೂ ಕೂಡ ಬಂದು ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ ನಾನು ಒಂದರಿಂದ ನಾಲ್ಕು ಸಲ ಹೇಳಿದ್ದೀನಿ ಈಗ ಇದೇ ರೀತಿಯ ನಾವು ಮುಂದುವರೆದ್ರೆ ನಾವು ಮುನ್ಸಿಪಾಲ್ಟಿ ಮುಂದೆ ಕುತ್ಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಯಾಕಂದರೆ ಈ ನಾಯಿಗಳನ್ನ ಈ ಹಿಡಿದಬೇಕು ನಮ್ಮ ಮಕ್ಕಳು ಮರೆಯೆಲ್ಲ ಓಡಾಡೋದು ತುಂಬ ತೊಂದರೆ ಆಗಿದೆ ಇಲ್ಲಾಂದರೆ ಉಗ್ರವಾದ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ